ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ರೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡ್ತಾ ಇರೋದು ಕೊನೆಯ ಟಾಸ್ಕ್ ಅಂತಲೇ ಹೇಳ್ಬೋದು. ಇವಾಗ ಒಂದು ಜಸ್ಟ್ ಪ್ರೋಮೋ ಬಿಟ್ಟಿದ್ದಾರೆ. ಏನಪ್ಪ ಪ್ರೋಮೋ, ಏನು ಟಾಸ್ಕಪ್ಪ ಅಂತ ಹೇಳೋದಾದರೆ ಜೋಡಿಗಳ ಟಾಸ್ಕ್. ಇದು ಕೊನೆಯ ಹಂತದ ಟಾಸ್ಕ್ ಅಂತಲೇ ಹೇಳ್ಬೋದು. ಈ ಕೊನೆಯ ಹಂತದ ಟಾಸ್ಕಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಆದರೆ ಏನು ಟಾಸ್ಕಪ್ಪ ಅಂತ ಹೇಳೋದಾದರೆ ಇದು ಜೋಡಿ ಟಾಸ್ಕು. ಇಬ್ಬರ ಮಧ್ಯೆ ಒಂದೊಂದು ಎರಡೆರಡು ಕೋಲು ಇರುತ್ತೆ. ಅಂದರೆ ಇವ್ರಿಗೊಂದು ಕೋಲು, ಅವ್ರಿಗೊಂದು ಕೋಲು ಇರುತ್ತೆ. ಅದ್ರ ಅದರ ಸಹಾಯದಿಂದ ಬಾಲನ್ನು ತಗೊಂಡೋಗಿ ಸ್ವಿಮ್ಮಿಂಗ್ ಪೂಲ್ ಇರುವ ಅಲ್ಲಿರುವಂಥ ಬಾಲ್ಗಳನ್ನು ತಗೊಂಡೋಗ್ಬಿಟ್ಟು ಅಲ್ಲಿ ಹಾಕುವಂಥದ್ದು. ಆ ರೀತಿ ಟಾಸ್ಕ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ರಕ್ಷಿತಾ ಮತ್ತು ಮಾಳು ಅವರು ಚೆನ್ನಾಗೇ ಆಟ ಆಡಿದರು, ತುಂಬ ಚೆನ್ನಾಗಿ ಬಾಲ್ ಸೇವ್ ಮಾಡಿದ್ದಾರೆ. ಆದರೆ ಚಿಕ್ಕ ಬಾಲು, ದೊಡ್ಡ ಬಾಲು, ಮೀಡಿಯಮ್ ಆ ರೀತಿ ಬಾಲನ್ನು ಹಾಕಿದ್ದಾರೆ. ಅತಿ ದೊಡ್ಡ ಬಾಲ್ಗೆ ಸ್ವಲ್ಪ ಪಾಯಿಂಟ್ಸ್ ಕಡಿಮೆ ಅನ್ನೋ ರೀತಿ ಇದೆ. ನೋಡಬೇಕಾಗತ್ತೆ, ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಚಿಕ್ಕ ಬಾಲು ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಪಾಯಿಂಟ್ಸನ್ನು ಕೊಡುವಂಥದ್ದು. ಅದೇ ರೀತಿ ಇಲ್ಲಿ ದೊಡ್ಡ ದೊಡ್ಡ ಪಾಯಿಂಟ್ ಬಾಲು ಮತ್ತು ಚಿಕ್ಕ ಬಾಲು, ಮೀಡಿಯಮ್ ಸೈಜ್ ಬಾಲು ಆ ರೀತಿ ಇರೋದ್ರಿಂದ ಎಲ್ಲ ಬಾಲನ್ನು ತೊಗೊಂಡು ಹೋಗ್ಬೇಕಾಗುತ್ತೆ. ಮೀಡಿಯಮ್ ಅವ್ರಿಗೆ ಯಾವುದು ಅನುಕೂಲ ಆಗುತ್ತೋ ಆ ರೀತಿ ತೊಗೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ಏನಪ್ಪ ಅಂತಂದರೆ ಮತ್ತು ಗಿಲ್ಲಿ ಕಾವ್ಯ ಕೂಡ ಚಿಕ್ಕ ಬಾಲ್ ಜಾಸ್ತಿ ಸೇವ್ ಮಾಡ್ತಾಯಿದ್ದಾರೆ. ಅದೇ ರೀತಿ ನೋಡೋದಾದರೆ ಇಲ್ಲಿ ಚಿಕ್ಕ ಬಾಲ್ ಸೇವ್ ಮಾಡಿದರೆ ಪಾಯಿಂಟ್ ಜಾಸ್ತಿ ಹೋಗುತ್ತೆ. ಹಂಗಂತ ಗಿಲ್ಲಿ ಕಾವ್ಯ ಗೆಲ್ಲಬಹುದಾ ಅಂತ ನೋಡಬೇಕಾಗಿದೆ ಸ್ನೇಹಿತರೆ. ಆದರೆ ಇಲ್ಲಿ ಮಾಳು ಮತ್ತು ರಕ್ಷಿತಾ ಅವರು ಟಾಸ್ಕ್ ನಡಿಬೇಕಾದ್ರೆ ಸ್ವಲ್ಪ ಅವರು ರೂಲ್ಸನ್ನು ಬ್ರೇಕ್ ಮಾಡ್ತಾರೆ. ಏನಂತಂದರೆ ಒಬ್ರಿಗೊಬ್ಬರು ಕೋಲು ಟಚ್ ಮಾಡಬಾರ್ದು, ಇವ್ರ ಕೋಲು ಅವ್ರು ಟಚ್ ಮಾಡಬಾರ್ದು, ಅವ್ರ ಕೋಲು ಇವ್ರು ಟಚ್ ಮಾಡಬಾರ್ದು ಮಾಡಬಾರ್ದು. ಆ ಆ ರೀತಿ ಆಟನ ಆಡಬೇಕಾಗತ್ತೆ. ಆದರೆ ಸ್ವಲ್ಪ ಮಾಳು ಅವರು ರಕ್ಷಿತಾ ಕೋಲು ಸ್ವಲ್ಪ ಟಚ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ರೂಲ್ಸನ್ನು ಸ್ವಲ್ಪ ಬ್ರೇಕ್ ಆಗುತ್ತೆ. ಆಟ ಆಡಬೇಕಾದ್ರೆ ಇವೆಲ್ಲ ಸಹಜ ಆಗಲೇಬೇಕಾಗುತ್ತೆ. ಯಾಕಂದರೆ ಗೆಲ್ಲಬೇಕು ಅನ್ನೋ ಒಂದು ಅವಸರದಲ್ಲಿ ಈ ರೀತಿ ಆಗ ಆಗಬಹುದು. ರೂಲ್ಸ್ ಬ್ರೇಕ್ ಮಾಡಿದ್ರೆ ಓಕೆ ಓಕೆ ಆಯಿತು ಅಂತ ಸಮಾಧಾನದಲ್ಲಿ ಹೇಳಿದರೆ ಮುಗಿದೇ ಹೋಗಿತ್ತು. ಹಂಗಂತ ರಕ್ಷಿತಾ ಮಾಡಿರಲಿಲ್ಲ, ಸ್ವಲ್ಪ ಜಾಸ್ತಿನೇ ಅವರು ಕೋಪ ಮಾಡಿಕೊಂಡ್ರು. ಆ ಧ್ರುವಂತ ಮೇಲಿರೋ ಕೋಪನ ನೀರಿನ ಮೇಲೆ ಹಾಕಿ ಕೋಲು ತಗೊಂಡು ಪಟ ಪಟ ಅಂತ ಹೊಡೆದ್ರು ಸ್ನೇಹಿತರೆ. ಆದರೆ ಇಲ್ಲಿ ಏನಪ್ಪ ಅಂತಂದರೆ ಕೆಲವೊಂದು ವಿಷಯದಲ್ಲಿ ಧ್ರುವಂತ ತುಂಬ ತಪ್ಪು ಮಾಡ್ತಾಯಿದ್ರು. ರಕ್ಷಿತಾ ವಿಷಯದಲ್ಲಿ ಮಾತ್ರ ತುಂಬ ಚೆನ್ನಾಗಿ ತಪ್ಪು ಮಾಡಿದ್ದಾರೆ. ಅದನ್ನು ಮತ್ತೆ ಪದೇ ಪದೇ ನಮ್ಮನ್ನೇ ಒಂದು ಇರಿಟೇಟ್ ಮಾಡ್ತಾಯಿದ್ದಾರೆ ಅಂತಂದು ರಕ್ಷಿತಾ ಅವ್ರಿಗೆ ಕೋಪ ಬಂದಿತ್ತೆ. ನಿಜವಾಗ್ಲೂ ಧ್ರುವಂತು ಸಿಕ್ಕಾಪಟ್ಟೆ ಮನಸ್ಸಿಗೆ ನೋವು ಮಾಡಿದ್ದಾನೆ ರಕ್ಷಿತಾ, ನಾನು ಒಪ್ಕೋತೀನಿ. ಹಂಗೆ ಅದೇ ಒಂದು ಕೋಪದಲ್ಲಿ ಇವರು ಮತ್ತೆ ನನ್ನೇ ಒಂದು ಟಾರ್ಗೆಟ್ ಮಾಡ್ತಾಯಿದ್ದಾರೆ ಧ್ರುವಂತ ಅಂತ ಹೇಳಿ ರಕ್ಷಿತಾಗೆ ಕೋಪ ಬಂದು ನೀರಿಗೆ ಹೊಡೆದಿದ್ದು ನಿಜ. ಹಾಗಂತಂದ್ಬಿಟ್ಟು ರಕ್ಷಿತಾ ಫುಲ್ ಕೋಪನೇ ಮಾಡ್ಕೊಂಡಿದ್ದಾರೆ, ಇಲ್ಲಂತಲ್ಲ. ಆದರೆ ಧ್ರುವಂತು ರಕ್ಷಿತಾ ಮೇಲೆ ಫುಲ್ ಟಾರ್ಗೆಟ್ ಮಾಡಿದ್ದಾರೆ. ರಕ್ಷಿತಾ ಕಂಡ್ರೆ ಧ್ರುವಂತ್ಗಾಗಲ್ಲ, ಧ್ರುವಂತ್ ಕಂಡ್ರೆ ರಕ್ಷಿತಾ ಕೂಡ ಆಗಲ್ಲ. ಇಬ್ಬರು ತಪ್ಪು ಯಾರ್ದಂತಲೇ ಹೇಳಲ್ಲ, ಇವ್ರದ್ದು ತಪ್ಪು ಅವ್ರದ್ದು ತಪ್ಪು ಅಂತಲೇ ಹೇಳಲ್ಲ. ಹಂಗಂತ ಇವಾಗ ರಕ್ಷಿತಾಗೆ ಹೆಂಗೆಪ್ಪ ಅಂತಂದರೆ ನನ್ನೇ ಟಾರ್ಗೆಟ್ ಮಾಡಿ ಹೇಳ್ತಾ ಇದ್ದಾರೆ ಇವ್ರು ಧ್ರುವಂತ್ ಅಂತಂದು ಫುಲ್ ಕೋಪ ಮಾಡಿಕೊಂಡು ನೀರಿಗೆ ಪಟ ಪಟ ಅಂತ ಕೋಲಲ್ಲಿ ತೊಗೊಂಡು ಹೊಡೆದಿದ್ದು ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಹೊಡಿತಾ ಇದ್ದಾರೆ.
ಓಕೆ, ಒಪ್ಕೊಂಡಿದ್ರೆ ಮುಗ್ದೇ ಹೋಗಿತ್ತು. ಆಯಿತು, ಏನೇ ಟಚ್ ಆಗಿದೆ, ಅನಾವಶ್ಯಕತೆ ತಪ್ಪಾಯಿತು ಅಂತ ಹೇಳಿದರೆ ಮುಗ್ದೇ ಹೋಗಿತ್ತು. ಹಂಗಂತ ಹೌದು ಹೌದು ಹಾಂ ಹಾಂ ಅಂತ ಹೇಳಿಬಿಟ್ಟು ಕೋಲ್ ತಗೊಂಡು ಹೊಡೆದಿದ್ದು. ಇಲ್ಲಿ ಗಿಲ್ಲಿ ಕಾವ್ಯ ಮಾತ್ರ ಚಿಕ್ಕ ಚಿಕ್ಕ ಬಾಲನ್ನು ತೊಗೊಂಡು ಹೋಗ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಬಾಲ್ ತೊಗೊಂಡು ಹೋಗ್ತಾಯಿದ್ದಾರೆ. ಬಟ್ ಚಿಕ್ಕ ಬಾಲ್ ತೊಗೊಳ್ಳೋದ್ರಿಂದ ಪಾಯಿಂಟ್ಸು ಸ್ವಲ್ಪ ಜಾಸ್ತಿ ಹೋಗ್ಬೋದು ಅಂತ ಅನಿಸುತ್ತೆ. ದೊಡ್ಡ ದೊಡ್ಡ ಬಾಲ್ ಬಾಲಿಗೆ ಸ್ವಲ್ಪ ಪಾಯಿಂಟ್ಸ್ ಕಡಿಮೆ ಅಂತ ಅನಿಸುತ್ತೆ ಸ್ನೇಹಿತರೆ. ನೋಡಬೇಕಾಗತ್ತೆ ಈ ಒಂದು ಮೂರು ಜೋಡಿಗಳಲ್ಲಿ ಯಾರು ವಿನ್ ಆಗ್ತಾರೆ ಅಂತಂದ್ಬಿಟ್ಟು ನೋಡಬೇಕಾಗತ್ತೆ. ನೋಡೋದಾದರೆ ಅತಿ ಹೆಚ್ಚು ಬಾಲ್ ಸಂಗ್ರಹ ಮಾಡಿರೋದು ರಕ್ಷ ರಕ್ಷಿತಾ ಮಾಳು, ದೊಡ್ಡ ದೊಡ್ಡ ಬಾಲು. ಮತ್ತು ಚಿಕ್ಕ ಬಾಲನ್ನು ತಗೊಂಡು ಸೇವ್ ಮಾಡ್ತಿರೋದು ಗಿಲ್ಲಿ ರಕ್ಷಿತ್ ಗಿಲ್ಲಿ ಕಾವ್ಯ. ನೋಡಬೇಕಾಗತ್ತೆ ಯಾರು ವಿನ್ ಆಗಬಹುದು ಅಂತಂದ್ಬಿಟ್ಟು ಸ್ನೇಹಿತರೆ.